ನಮಸ್ಕಾರ. ಭಸ್ಮಾಸುರನ ಕತೆ ಎಲ್ಲರಿಗೂ ಗೊತ್ತಿದ್ದಿದ್ದೇ ಅದ. ತಪಸ್ ಮಾಡ್ತಾನ, ತಪಸ್ ಮಾಡಿ ಶಿವನಿಂದ ವರವನ್ನ ಪಡಿತಾನ. ಯಾರ ಮ್ಯಾಲ್ ಕೈ ಇಡ್ತಾನ ಅವರೆಲ್ಲ ಸುಟ್ಟು ಹೋಗ್ಬೇಕು ಅಂತ ವರ ಪಡಿತಾನ. ಯಾರ ಮೇಲೆ ಕೈ ಇಡ್ತಾನ ಅವರೆಲ್ಲ ನಾಶ ಆಗ್ಬೇಕು. ಆ ವರದಿಂದ ಇಡೀ ಜಗತ್ತಿಗೆ ಕಂಟಕ ಆಗ್ಬಿಡ್ತಾನ. ತನ್ನ ಒಂಥರ ವಿನೋದಕ್ಕ ತನ್ನ ಶಕ್ತಿಯನ್ನ ಬಳಸಕ್ ಶುರು ಮಾಡ್ತಾನೆ. ಎಲ್ ಬೇಕಲ್ಲೇ ಕೈ ಇಡಕ್ ಶುರು ಮಾಡ್ತಾನೆ, ಏನ್ ಬೇಕಾದೇ ಸುಡಕ್ ಶುರು ಮಾಡ್ತಾನ. ಕೊನೆಗೆ ಅವನಲ್ಲಿ ಎಷ್ಟ್ ಅಹಂಕಾರ ತುಂಬ್ತದಂದ್ರ ಶಿವನನ್ನು ಕೂಡ ಮುಟ್ಟಿ ಖಲಾಸ್ ಮಾಡಿಬಿಡ್ತಾನೆ ಅನ್ನೋ ಲೆಕ್ಕ ಬಂದ್ಬಿಡ್ತದ. ಆಗ ವಿಷ್ಣು ಮೋಹಿನಿಯ ರೂಪ ಧರಿಸಿ ಅವನೆದುರು ಬಂದು ಭರತನಾಟ್ಯ ಮಾಡಮ್ ಅಂತ ಹೇಳಿ, ನಾ ಮಾಡ್ದಂಗ ನೀ ಮಾಡ ಬರ್ತದಂಗ ನೋಡಮ್ ಅಂತ ಕೇಳಿದಾಗ, ಮೊದಲೇ ಅಹಂಕಾರದಿಂದ ತುಂಬಿ ತುಳುಕ್ತಾ ಇದ್ದಂತ ಮನುಷ್ಯ ಅದೇನ್ ದೊಡ್ಡ ಮಹಾ ಮಾಡ್ಕೊಂಡ್ ಬಾ ಅಂತ. ಆ ವಿಷ್ಣು ಹೆಂಗ್ ನೃತ್ಯ ಮಾಡ್ತಿರ್ತಾನ ಅದಂಗೆ ಭಸ್ಮಾಸುರ ನೃತ್ಯ ಮಾಡ್ತಾನ. ವಿಷ್ಣು ತನ್ನ ತಲೆ ಮೇಲೆ ಕೈ ಇಟ್ಕೊಂಡ್ಬಿಡ್ತಾನ, ಭಸ್ಮಾಸುರನು ತನ್ನ ತಲೆ ಮೇಲೆ ಕೈ ಇಟ್ಕೊಂಡ್ಬಿಡ್ತಾನ. ಅಲ್ಲಿ ಭಸ್ಮಾಸುರ ನಾಶ ಆಗ್ತದ. ಇದು ಭಸ್ಮಾಸುರ ಕಥೆಯ ಒಂದು ಸಂಕ್ಷಿಪ್ತ ಉದಾಹರಣೆ, ಸಂಕ್ಷಿಪ್ತವಾಗಿ ಹೇಳ್ತಿದ್ದು. ಇಲ್ಲಿ ಈ ಕಥೆಯನ್ನ ಇವತ್ತು ಯಾಕೆ ನಂಗೆ ನೆನಪಾಗ್ತಾ ಇದೆ ಅಂದ್ರೆ, ಮಾನವ ಭಸ್ಮಾಸುರನಂತೆ ಆಗ್ಯಾನ ಇವತ್ತು. ನಾವು ಮಾನವರು ಏನಿಲ್ಲ, ಇವತ್ತು ನಮ್ಮ ನಾಶದ ಅಂಚಿನಲ್ಲಿ ಬಂದು ನಿಂತೀವಿ. ನಾವು ಇವತ್ತು ಕೊನೆ ನಾಶವಾಗುವತ್ತ ಓಡಕತ್ತೀವಿ, ನಡ್ಯಾಕತ್ತಿಲ್ಲ, ಓಡ್ತಾ ಐತಿ. ಹೆಂಗಂದ್ರ ನಾವು ತಿನ್ನುವ ಆಹಾರದಲ್ಲಿಯೂ ಕೂಡ ಕಲಬೆರಿಕೆ ಶುರುವಾಗ್ಯದ. ನಮ್ ಕಣ್ಣಿಗೆ ಸುಂದರವಾಗಿ ಕಾಣ್ಬೇಕಂತ ಕಲರ್ಗಳನ್ನ, ಸಿಂಥೆಟಿಕ್ ಕಲರ್ಗಳನ್ನ ಬಳಸಕತ್ತೀವಿ. ಈ ಸಿಂಥೆಟಿಕ್ ಕಲರ್ಗಳ ಬಳಕೆಯಿಂದಾಗಿ ಕ್ಯಾನ್ಸರ್ ಎಂಬ ರೋಗ ನಿಧಾನವಾಗಿ ಎಲ್ಲರೊಳಗ ಹರಡಕತ್ತದ. ಇದು ಒಂದ್ ಕಡೆಗೆ ಆಯ್ತಾ, ಹೋಲ್ ಬಿಡು, ಇಷ್ಟರಲ್ಲಿಂದ ಹೆಂಗಾರ ಬಚಾವ್ ಆಗ್ಬೇಕಂತ ವಿಚಾರ ಮಾಡಿದಕ್ನು ಮುಂದು ಇದಕ್ಕಿನ್ನ ದೊಡ್ಡದು ಇನ್ನೊಂದು ಕುಂತದ. ಎಲ್ಲ ಆಹಾರ ಪದಾರ್ಥಗಳನ್ನ ನಾವು ಬೆಳಿಬೇಕಿದ್ರ ರಾಸಾಯನಿಕ ಗೊಬ್ಬರಗಳನ್ನ, ರಾಸಾಯನಿಕ ಕ್ರಿಮಿನಾಶಕಗಳನ್ನ ಬಳಸಾಕತ್ತೀವಿ. ನಾವು ಬೀಜೋಪಚಾರ ಅಂತ ಮಾಡಾಕತ್ತೀವಿ ರಾಸಾಯನಿಕ ವಸ್ತುಗಳಿಂದ. ಬೀಜ ಬಿತ್ತಕಿನ ಮೊದಲು ರಾಸಾಯನಿಕವನ್ನ ಲೇಪಿಸಿ ಬೀಜಗಳನ್ನ ಬಿತ್ತುವ ಕೆಲಸವನ್ನ ಮಾಡ್ತೀವಿ.
ಮತ್ತು ಅದಕ್ಕೆ ಗೊಬ್ಬರನೂ ರಾಸಾಯನಿಕದ್ದೇ ಕೊಡ್ತೀವಿ, ವಿಷನೇ ಕೊಡ್ತೀವಿ. ಮತ್ತು ಅದು ಬೆಳೆ ಬೆಳೆಯಾಗಿ ನಿಂತಾಗ್ನು ಕೂಡ ವಿಷವನ್ನ ಸಿಂಪಡಿಸ್ತೀವಿ. ಕೊನೆಗೆ ಅದರಿಂದ ಕಾಳು ಕಡಿ ತೆಗಿ ತೊಗೊಂತೀವಿ, ಬೆಳಿತೀವಿ, ಬೆಳೆದಿದ್ದನ್ನ ಬಳಸ್ತೀವಿ. ಬಳಸೋ ಸಂದರ್ಭದಲ್ಲಿ ಆ ವಿಷ ಬೀಜದೊಳಗಿಂದ ಸೇರ್ಕೊಂಡಿತ್ತು ಕಾಳಾಗೋವರೆಗೂ ಕೂಡ ಅದ್ರಾಗ ಒಂದು ಏನು ಹೊರಗೆ ಇರುತ್ತದ, ಅಲ್ಲಿ ಕೂಡ ಕ್ಯಾನ್ಸರ್ ನಮ್ಗೆ ಎಷ್ಟು ಬೇಕು ಅಷ್ಟು ಕ್ಯಾನ್ಸರ್ ಸಾಕಾಗುವಷ್ಟು ಅಂಶ ಈಗಿನ ಆಹಾರ ಧಾನ್ಯಗಳಲ್ಲಿ. ಭಸ್ಮಾಸುರನಂತೆ ಈಗ ನಾವು ನನ್ನ ನಮ್ಮ ನನ್ನ ಸರಿ ಯಾರು ಇಲ್ಲ, ನನ್ನಷ್ಟು ಶಕ್ತಿವಂತ ಯಾರು ಇಲ್ಲ, ನನ್ನಷ್ಟು ಬುದ್ಧಿವಂತ ಯಾರು ಇಲ್ಲ ಅಂತ ಮೂರ್ಖವಾಗಿ ನಾವು ಮಾನವರು ವಿಚಾರ ಮಾಡಕತ್ತೀವಿ ಭಸ್ಮಾಸುರನಂತೆ. ನೋಡ್ರಿ, ಇವತ್ತಿನ ಮಾನವ ಏನು ಇಡೀ ಪ್ರಕೃತಿನೇ ನನ್ನ ಕೈದಾಗ ಅದಂತಾನೆ. ಒಂದೇ ಜಿಗ್ತಕ್ ನಾನು ಸಾಗರವನ್ನ ದಾಟಬಲ್ಲೆ, ಹಿಮಾಲಯವನ್ನ ಜಿಗಿಯಬಲ್ಲೆ ಅಂತಂದು. ಒಂದೇ ಜಿಗಿತಕ್ ನಾನು ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಹೋಗಿ ಮುಟ್ಟಬಲ್ಲೆ ಅಂತಂದ. ಎಷ್ಟು ಎಲ್ಲ ಬಹಳ ಹೇಳ್ತಾನ ಬುದ್ಧಿವಂತ ಹಿಂಗೆ ಅಂತೇಳಿ. ಆದ್ರೆ ಇವತ್ತು ತಾ ತಿನ್ನ ಆಹಾರನೇ ಕೆಡಿಸ್ಕೊಂಡ್ ಕುಂತಾನ, ಬುದ್ಧಿ ಕೆಡಿಸ್ಕೊಂಡ್ ಕುಂತಾನ. ಲಾಭಕ್ಕಾಗಿ ಮಾನವರೇ ಮಾನವರೇ ಲಾಭಕ್ಕಾಗಿ ಕಲಬೆರಕೆಗಳು ಮಾಡುವರು. ಕಣ್ಣಿನ ಆಕರ್ಷಣೆಗಾಗಿ, ನಾಲಿಗೆಯ ರುಚಿಗಾಗಿ ನಾವು ಅದೆಷ್ಟೋ ರಾಸಾಯನಿಕ ಪದಾರ್ಥಗಳನ್ನು ನಮ್ಮ ಆಹಾರದಲ್ಲಿ ಹಂಗೆ ಸೇರಕತ್ತಾವ, ನಾವು ಹಂಗೆ ತಿನ್ನಕತ್ತೀವಿ. ಇವತ್ತು ನಾವೆಷ್ಟೇ ಶುದ್ಧ ಆಹಾರವನ್ನು ಸೇವಿಸ್ಬೇಕಂತ ಬಯಸಿದ್ರು ಕೂಡ ಅದು ಸಾಧ್ಯವಾಗದ ಮಾತಾಗ್ಬಿಟ್ಟು. ಅದ್ರಾಗ ಇತ್ತೀಚೆಗೊಂದು ಟ್ರೆಂಡ್ ಬೆಳ್ಕೊಟ್ಟ ಆರ್ಗಾನಿಕ್, ಆರ್ಗಾನಿಕ್ ಸಾವಯವ. ಎಲ್ಲೂ ಸಾವಯವ ಎಲ್ಲಿಲ್ಲ. ಇವತ್ತು ದನಗಳ ಸಗಣಿ ಕೂಡ ರಾಸಾಯನಿಕದಿಂದ ಸೇ ಮುಕ್ತ ಆಗಿಲ್ಲ. ಯಾಕಂದ್ರೆ ದನಗಳಿಗೂ ಕೂಡ ನಾವು ಅನೇಕ ಆ ಕೃತಕ ಹುಲ್ಲುಗಳನ್ನು ಮೇಯ್ಸಕತ್ತೀವಿ. ಸಾವಯವ ಮೂರ ನಾವು ರಾಸಾಯನಿಕವನ್ನ ಬಳಸಲಾರ್ದೆ ಬೆಳಕಿವಂತ ಹೇಳ್ತೀವಿ. ಗೊಬ್ಬರ ಎಲ್ಲಿಂದ ಹಾಕ್ಬೇಕು ನಾವು? ದನದ ಸಗಣಿಯನ್ನು ಹಾಕ್ಬೇಕು. ಅದು ಕೂಡ ಇವತ್ತು ಕಲುಷಿತ ಮಾಡಿಟ್ಟಿ. ಪ್ಲಾಸ್ಟಿಕ್ ಎಲ್ಲದಕ್ಕಿಂತಲೂ ದೊಡ್ಡ ಅಪಾಯಕಾರಿ ಪ್ಲಾಸ್ಟಿಕ್ ಬಳಕೆ. ಅದು ಭಸ್ಮಾಸುರ ತನ್ನ ಕೈನ ತಾ ಇಟ್ಕೊಂಡ ನಮ್ಮ ತಲೆ ಮೇಲೆ ನಾವೇ ಪ್ಲಾಸ್ಟಿಕ್ ಇಟ್ಕೊಂಡ್ಬಿಟ್ಟಿವಿ. ಸಾಕ್, ಅದೊಂದು ಸಾಕ್, ಇಡೀ ಮನುಕುಲನೇ ನಾಶ ಆಗ್ಲಿಕ್ಕೆ ಸಾಕಷ್ಟೆ ಒಂದು ಪ್ಲಾಸ್ಟಿಕ್. ಪಾಲಿಸ್ಟರ್ ಇರ್ಬೋದು, ಇವು ಸಿಂಥೆಟಿಕ್ ಪಾಲಿಸ್ಟರ್ ಔಷಧಿಗಳು ಕೂಡ ಪ್ಲಾಸ್ಟಿಕ್ ಸಿಂಥೆಟಿಕ್ ಐಟಮ್.
ಈ ಪ್ಲಾಸ್ಟಿಕ್ ಇಲ್ಲದ ಜಗತ್ತೇ ಇಲ್ಲ ಅನ್ಬೋದು ಈ ಸತ್. ಅಷ್ಟು ವಿಶ್ವವ್ಯಾಪಿ ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಕೂಡ ಕ್ಯಾನ್ಸರ್ ಕಾರಕ, ಅದ್ರಾಗ ಅನುಮಾನನೇ ಬ್ಯಾಡ. ನಿಧಾನವಾಗಿ ನಮ್ಮ ಆಹಾರಗಳಲ್ಲಿ, ನಮ್ಮ ನೀರಿನಲ್ಲಿ, ಎಲ್ಲದರಲ್ಲಿ ಕೂಡ, ನಮ್ಮ ಬಟ್ಟೆ ಕೂಡ ಪ್ಲಾಸ್ಟಿಕ್ ದಾಕತಿ. ಪಾಲಿಸ್ಟರ್, ನೈಲಾನ್ ಇವೆಲ್ಲ ಪ್ಲಾಸ್ಟಿಕ್ ಅದು ಬೇರೆ ಬೇರೆ ರೂಪಗಳೇ ಅಲ್ಲ. ಇವತ್ತು ಶುದ್ಧ ಕಾಟನ್ ಬಟ್ಟೆಯನ್ನ ನಾವು ಹುಡುಕಿದ್ರೂ ಸಿಗ್ಲಾರ್ದಂತ ಲೆಕ್ಕಕ್ಕೆ ಬಂದ್ ನಿಂತೀವಿ. ಯಾಕಂದ್ರೆ ಅದರಲ್ಲಿ ಒಂದಿಷ್ಟು ಮಿಕ್ಸ್ ಆಗೇಬೇಕು. ಶುದ್ಧ ಕಾಟನ್ ನಮ್ಗೆ ಇಷ್ಟ ಆಗೋದೇ ಇಲ್ಲ. ಅದು ಸ್ವಲ್ಪ ಒರಟಾಗಿರ್ತದ, ಭಾರವಾಗಿರ್ತದ, ಅದು ನಮ್ಗೆ ಇಷ್ಟ ಆಗೋದೇ ಇಲ್ಲ. ನಮ್ಗೇನ್ ಬೇಕು, ಎಲ್ಲ ಸ್ಮೂತ್ ಬೇಕು. ಸ್ಮೂತ್ ಸ್ಮೂತ್ ಅಂತ ನಾವು ಸ್ಮೂತ್ ಆಗಿ ಹೋಗಕ್ ತಯಾರಿ ಮಾಡ್ಕೋಕತ್ತೀವಿ. ತಯಾರಿ ಮಾಡ್ಕೋಕತ್ತಿಲ್ಲ, ಮಾಡಿ ಇಟ್ಟಿಟ್ಟು ಇಡೀ ಮನುಕುಲನೇ ಇನ್ನು ಕೆಲವು ವರ್ಷಗಳಲ್ಲಿ ನಾಶ ಆಗಿ ಹೋಗೋದ್ರಲ್ಲಿ ಸಂದೇಹವೇ ಇಲ್ಲ. ಪ್ಲಾಸ್ಟಿಕ್ನಿಂದ, ಕಲಬೆರಕೆ ಆಹಾರದಿಂದ, ರಾಸಾಯನಿಕಗಳ ಬಳಕೆಯಿಂದ, ಆಹಾರದಲ್ಲಿ ರಾಸಾಯನಿಕ ಬಳಕೆ ಸಾಕಷ್ಟು ಆಗುತ್ತೆ. ಇವುಗಳಿಂದಲೇ ಮನುಕುಲದ ನಾಶ ಶತಸಿದ್ಧ. ಇವುಗಳನ್ನು ನಾವು ಏನ್ ಮಾಡಿದ್ರೂ ನಿಲ್ಸಕ್ ಸಾಧ್ಯ ಇಲ್ಲ ಆಗ್ಯದ. ಯಾಕಂದ್ರೆ ಮನುಷ್ಯ ಸ್ವಾರ್ಥಿ. ಅವನು ನಾವಿವತ್ತು fast food, junk food, street food ಇವು ಏನದಾವ ಇವಕ್ಕೆಲ್ಲದ್ರ ಹಿಂದ್ ಬಿತ್ತೀವಿ. ಮನೆಯ ಫುಡ್ಡನ್ನು ಕೂಡ ಕೆಲ್ಸ ಕೆಡ್ಸ್ಕೊಂಡ್ ಕುಂತೀವಿ. ಅದನ್ನು ತಪ್ಪು ಬಿಟ್ಟದ್ ಲೆಕ್ಕ, ಏನೂ ಮಾಡೋಕ್ಕಾಗಲ್ಲ. ಈ ಸುಳಿಯಲ್ಲಿ ಸಿಕ್ಕಾಕೊಂಡು ಬಸವಾಸುರ ತಲೆ ತನ್ನ ತಲೆ ಮೇಲೆ ಕೈ ಇಟ್ಕೊಂಡಂಗ ನಾವು ಪ್ಲಾಸ್ಟಿಕ್ ನಮ್ಮ ತಲೆ ಮೇಲೆ ಕೈ ಇಟ್ಕೊಂಡು, ಸಿಂಥೆಟಿಕ್ ಫುಡ್ಡನ್ನು ನಮ್ಮ ತಲೆ ಮೇಲೆ ಇಟ್ಕೊಂಡು ನಾಶ ಆಗೋದು ಶತಸಿದ್ಧ. ದಾರಿ ಅಂತೂ ಕಾಣದಾಗಿದೆ ರಾಘವೇಂದ್ರನೇ ಅನ್ನೋಂಗಾಯ ನನ್ನ ಪರಿಸ್ಥಿತಿ. ಧನ್ಯವಾದಗಳು.